RSS trust ಅಲ್ಲ, ಸೊಸೈಟಿ ಅಲ್ಲ ಅಥವಾ ಕಂಪನಿ ಅಲ್ಲ. RSS ಒಂದು ಸಂಘಟನೆ. ಇಲ್ಲಿ ಯಾವುದೇ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಿಲ್ಲ ಅಥವಾ ಯಾವುದೇ ಹಣದ ವ್ಯವಹಾರ ಮಾಡೋದಿಲ್ಲ. ಹಾಗಾಗಿ RSSನ ರಿಜಿಸ್ಟರ್ ಮಾಡಿಕೊಳ್ಳುವಂಥ ಪ್ರಶ್ನೆಯೇ ಬರುವುದಿಲ್ಲ. ಇನ್ನು ಸಂಘ ಪರಿವಾರ ಸಂಘಟನೆಗಳು ಎಲ್ಲವೂ ಕೂಡ ರಿಜಿಸ್ಟರ್ ಆಗಿದೆ. ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಕೇಶವ ಸಂವರ್ಧನಾ ಸಮಿತಿ ಇರ್ಬೋದು, ಹೀಗೆ ಎಲ್ಲವೂ ಕೂಡ ರಿಜಿಸ್ಟರ್ ಆಗಿದೆ. ಇನ್ನು RSSನಲ್ಲಿ ದಂಡ ಹಿಡಿಯುವಂಥದ್ದು ಸೆಲ್ಫ್ ಡಿಫೆನ್ಸ್, ಶಸ್ತ್ರಗಳನ್ನು ಇಟ್ಕೊಳ್ಳುವಂಥದ್ದು ನಮ್ಮ ಜನ್ಮಸಿದ್ಧ ಹಕ್ಕು. ದೇವಾನುದೇವತೆಗಳು ಕೂಡ ಶಸ್ತ್ರಗಳನ್ನು ಹಿಡಿದಿದ್ದಾರೆ. ಸಂಘ ಹಿಂದೂ ರಾಷ್ಟ್ರವನ್ನು ಮಾಡೋದಕ್ಕೆ ಹೊರಟಿದೆ ಅಂತ ಹೇಳ್ತಿದ್ದಾರೆ. ಈಗಾಗಲೇ ಹಿಂದೂ ರಾಷ್ಟ್ರ ಇದೆ, ಅದನ್ನು ಗಟ್ಟಿಗೊಳಿಸುವಂಥ ಕಾರ್ಯವನ್ನು RSS ಮಾಡ್ತಿದೆ. ಒಂದು ಮತೀಯವಾದಕ್ಕೆ ಇನ್ನೊಂದು ಮತೀಯವಾದ ಉತ್ತರ ಅಲ್ಲ. ನಾವೆಲ್ಲ ಒಂದು, ನಾವೆಲ್ಲ ಬಂಧು, ನಾವೆಲ್ಲ ಹಿಂದೂ ಅನ್ನುವಂಥ ವಿಚಾರವನ್ನು ಕಣ್ಮುಂದೆ ಇಟ್ಕೊಂಡು ಯುವಕರಲ್ಲಿ ರಾಷ್ಟ್ರಭಕ್ತಿಯ ಜಾಗೃತಿಯನ್ನು ಮಾಡ್ತಾ ಇರುವಂಥ ಸಂಸ್ಥೆಯೇ RSS. ಇವತ್ತಿಗೂ ಜಾತಿ ಭೇದ ಇದೆ, ಅಸ್ಪೃಶ್ಯತೆ ಇದೆ. ಎಷ್ಟೋ ದೇವಸ್ಥಾನಗಳಲ್ಲಿ ಅಸ್ಪೃಶ್ಯರನ್ನು ದೇವಾಲಯದ ಒಳಗೆ ಬಿಡದೇ ಇರುವಂಥ ಕಾಲಘಟ್ಟದಲ್ಲಿದ್ದೀವಿ. ಆ ಒಂದು ಹಿನ್ನೆಲೆಯಲ್ಲಿ RSS ಸಾಮರಸ್ಯ ವಿಭಾಗವನ್ನು ಮಾಡಿ ಅಲ್ಲಿ ಜನಜಾಗೃತಿಯನ್ನು ಮಾಡ್ತಿದೆ. ದೈನಂದಿನ ಜೀವನದ ಬದುಕಿನಲ್ಲಿ ಒಂದು ಹೊಸ ಆಯಾಮವನ್ನು, ಒಂದು ಹೊಸ ದೃಷ್ಟಿಕೋನವನ್ನು ಸೃಷ್ಟಿ ಮಾಡ್ತಿರುವಂಥದ್ದೇ RSS.